ಬೆಳಿಗ್ಗೆ ಟೀ ಕಾಫಿಯನ್ನು ಕುಡಿಯೋದ್ರ ಬದಲಾಗಿ ಒಂದು ವಾರ ಈ ಟೀಯನ್ನು ಕುಡೀರಿ. ಯಾಕಂದರೆ ರಕ್ತವನ್ನು ಹೆಚ್ಚಿಗೆ ಮಾಡುತ್ತೆ, ರಕ್ತ ಶುದ್ಧ ಮಾಡುತ್ತೆ, ಹಾಗಾಗಿ ಸ್ಕಿನ್ ಡಿಸೀಸ್ ಕಡಿಮೆ ಆಗುತ್ತೆ, ಕಫ ಕೆಮ್ಮನ್ನು ದೂರ ಮಾಡುತ್ತೆ, ಆಯಾಸ ಆಗ್ಲಿಕ್ಕೆ ಬಿಡಲ್ಲ ಹಾಗೂ ಸುಸ್ತನ್ನು ಕಡಿಮೆ ಮಾಡುತ್ತೆ. ಡೆಲಿವರಿ ಆದ ನಂತರ ಸೊಂಟದ ನೋವು ಹಾಗೂ ಮೂಳೆ ಮೂಳೆಗಳಲ್ಲಿ ಆಗುವಂತಹ ನೋವು ಇರುತ್ತಲ್ವ, ಅದೆಲ್ಲ ಕಡಿಮೆ ಮಾಡುತ್ತೆ. ಇದರಿಂದ ಇನ್ನೂ ಅನೇಕ ಲಾಭಗಳು ನಮಗೆ ಆಗುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋ ನೋಡೋಣ. ಸ್ನೇಹಿತರೆ, ಇದು ನೋಡಿ, ಇದು ಅಳವೆ ಬೀಜ. ಇದನ್ನು ಆಲಿವ್ ಸೀಡ್ಸ್, ಆಲಿವ್ ಸೀಡ್ಸು ಹಾಗೆ ಗಾರ್ಡನ್ ಕ್ರಸ್ ಅಂತ ಹೇಳ್ತಾರೆ. ಈ ಅಳವೆ ಬೀಜ ಎಷ್ಟು ಇಂಪಾರ್ಟೆಂಟು ನಮಗೆ ಅಂತಂದರೆ, ಇದು ನಮ್ಮ ಏಜಿಂಗ್ ಪ್ರೊಸೆಸನ್ನು ಕಡಿಮೆ ಮಾಡುತ್ತೆ. ಇದರಲ್ಲಿ ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ನಮಗೆ ಬೇಗ ಶೀತ ಆಗೋದು, ಜ್ವರ ಬರೋದು ಆ ಥರ ಎಲ್ಲ ಆಗಲ್ಲ. ಹಾಗಾಗಿ ನಮ್ಮ ದೇಹದಲ್ಲಿ ಇಮ್ಯುನಿಟಿಯನ್ನು ಬಿಲ್ಡ್ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹೇರನ್ನು ಗ್ರೋತ್ ಮಾಡುತ್ತೆ, ಅಂದರೆ ಕೂದಲನ್ನು ಬೆಳೆಸಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಫೋಲಿಕ್ ಆ್ಯಸಿಡ್ ಜಾಸ್ತಿ ಇರೋದ್ರಿಂದ ನಮ್ಮ ದೇಹದಲ್ಲಿ ರಕ್ತ ಕಲುಷಿತ ಆಗ್ತಾ ಇದ್ದರೆ ಅದನ್ನು ತಡೆದು ರಕ್ತವನ್ನು ಶುದ್ಧ ಮಾಡುತ್ತೆ. ಹಾಗೆ ಅನಿಮಿಯಾದಂತಹ ಸಮಸ್ಯೆಯನ್ನು ಕೂಡ ಇದು ನಿವಾರಿಸುತ್ತೆ, ರಕ್ತವನ್ನು ಹೆಚ್ಚಿಸುತ್ತೆ. ಹಾಗೆ ಇದರಲ್ಲಿ ಫೈಬರು, ಐರನ್, ಕ್ಯಾಲ್ಶಿಯಂ ಇರೋದ್ರಿಂದ ನಮ್ಮ ಮೂಳೆಗಳನ್ನು ಸ್ಟ್ರಾಂಗ್ ಮಾಡುತ್ತೆ. ಮೂಳೆಗಳಲ್ಲಿ ನೋವಾಗ್ತಾ ಇದ್ದರೆ ಅದನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಇದು. ಹಾಗೆ ನಮ್ಮ ಸ್ಕಿನ್ಗೂ ಕೂಡ ಇದು ತುಂಬ ಒಳ್ಳೆಯದು. ಹಾಗೆ ಡೈಜೆಷನನ್ನು ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ, ಅಸಿಡಿಟಿಯನ್ನು ಕಡಿಮೆ ಮಾಡುತ್ತೆ, ಮಲಬದ್ಧತೆಯನ್ನು ಕೂಡ ಇದು ನಿವಾರಿಸುತ್ತೆ. ಹಾಗೂ ವೆಯ್ಟ್ ಲಾಸ್ ಮಾಡಲಿಕ್ಕೂ ಕೂಡ ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಜಾಯಿಂಟ್ಸ್ಗಳಲ್ಲಿ ಆಗುವಂತಹ ನೋವನ್ನು ಕಡಿಮೆ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಎ ಹಾಗೂ ಸಿ ಇರೋದ್ರಿಂದ ಆಯಾಸ ಆಗಲ್ಲ, ಸುಸ್ತಾಗೋದು ಕೂಡ ಕಡಿಮೆ ಆಗುತ್ತೆ. ಹೈಟನ್ನು ಇನ್ಕ್ರೀಸ್ ಮಾಡಲಿಕ್ಕೂ ಕೂಡ ಈ ಅಳವೆ ಬೀಜ ಬಹಳ ಒಳ್ಳೆಯದಾಗಿರುತ್ತೆ. ಡೆಲಿವರಿ ಆದ ನಂತರ ಹೊಟ್ಟೆಲೇನಾದರೂ ಕಲ್ಮಶ ಇನ್ನೂ ಇದ್ದರೆ ಅದನ್ನು ಡಿಟಾಕ್ಸ್ ಮಾಡಲಿಕ್ಕೂ ಕೂಡ ಇದೊಂದು ಬೆಸ್ಟ್ ಅಂತ ಹೇಳ್ಬೋದು. ಡೆಲಿವರಿ ಆದ ನಂತರ ಸೊಂಟದಲ್ಲಿ ವಿಪರೀತ ನೋವಾಗ್ತಾ ಇರುತ್ತೆ, ಅದನ್ನು ಕಡಿಮೆ ಮಾಡಲಿಕ್ಕೂ ಕೂಡ ಈ ಅಳವೆ ಬೀಜ ಬಹಳ ಒಳ್ಳೆಯದಾಗಿರುತ್ತೆ. ಹಾಗೆ ಹಾಲಿನ ಪ್ರವೃತ್ತಿಯನ್ನು, ಹಾಲನ್ನು ಇನ್ಕ್ರೀಸ್ ಮಾಡಲಿಕ್ಕೂ ಕೂಡ ಇದೊಂದು ಬೆಸ್ಟ್ ಸೀಡ್ ಅಂತ ಹೇಳ್ಬೋದು. ಹಾಗೆ ಹೊಟ್ಟೆ ಹಸಿವಾಗದೇ ಇದ್ದವರಿಗೆ ಈ ಅಳವೆ ಬೀಜವನ್ನು ತಿನ್ನಿಸೋದ್ರಿಂದ ಹೊಟ್ಟೆ ಚೆನ್ನಾಗಿ ಹಸಿವಾಗುತ್ತೆ. ಹಾಗೆ ಹೊಟ್ಟೆಗೆ ಸಂಬಂಧಪಟ್ಟಂತಹ, ಡೈಜೆಷನ್ಗೆ ಸಂಬಂಧಪಟ್ಟಂತಹ ಇಶ್ಯೂ ಎಲ್ಲ ಕ್ಲಿಯರ್ ಆಗುತ್ತೆ. ಹಾಗೆ ಬ್ಲೋಟಿಂಗ್ ಆಗ್ತಾಯಿದ್ರೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ದೇಹದಲ್ಲಿ ಕಫ ಕೆಮ್ಮು ಜಾಸ್ತಿ ಆಗಿದ್ದರೆ ಅದನ್ನು ಹೊರಗಡೆ ಹಾಕಲಿಕ್ಕೂ ಕೂಡ ಅಳವೆ ಬೀಜ ಬಹಳ ಒಳ್ಳೆಯದಾಗಿರುತ್ತೆ. ಹಾಗೆ ಮೂತ್ರದಲ್ಲಿ ಉರಿ ಉರಿ ಆಗ್ತಾಯಿದ್ರೆ, ಇನ್ಫೆಕ್ಷನ್ ಆಗ್ತಾಯಿದ್ರೆ ಅದನ್ನು ಕಡಿಮೆ ಮಾಡಲಿಕ್ಕೆ ಈ ಅಳವೆ ಬೀಜಗಳು ಬಹಳ ಒಳ್ಳೆಯದಾಗಿರುತ್ತೆ. ನೆಕ್ಸ್ಟ್ ನಮಗೆ ಅಂಟು ಬೇಕು. ನೀವು ಅಂಟಿನ ಉಂಡೆ ಎಲ್ಲ ತಯಾರಿಸ್ತೀರಲ್ವ, ಅದೇ ಅಂಟು ಇದು. ಮೂಳೆಗಳನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಹಾಗೆ ಮೂಳೆಗಳಲ್ಲಿ ಜೆಲ್ ಕಡಿಮೆ ಆದರೂ ಆ ಜೆಲ್ಲನ್ನು ಇನ್ಕ್ರೀಸ್ ಮಾಡಲಿಕ್ಕೆ, ಹೆಚ್ಚಿಸಲಿಕ್ಕೆ ಈ ಅಂಟು ಬಹಳ ಒಳ್ಳೆಯದಾಗಿರುತ್ತೆ. ಇಡೀ ಬಾಡಿಯನ್ನು ಗಟ್ಟಿಮುಟ್ಟು ಮಾಡುತ್ತೆ. ಇವಾಗ 1 ಚಮಚದಷ್ಟು ಅಳವೆ ಬೀಜ ಹಾಗೆ 1 ಚಮಚದಷ್ಟು ಅಂಟನ್ನು ರಾತ್ರಿ ನೀರಲ್ಲಿ ಹಾಕಿಬಿಟ್ಟು ನೆನೆಸ್ಕೊಳ್ಳಿ. ಬೆಳಿಗ್ಗೆ ಬೀಜಗಳು ಚೆನ್ನಾಗಿ ಉಬ್ಕೊಂಡಿರುತ್ತೆ, ಹಾಗೆ ಅಂಟು ಚೆನ್ನಾಗಿ ನೀರಲ್ಲಿ ಕರಗಿರುತ್ತೆ. ಇದನ್ನು ಒಂದು ಪಾತ್ರೆಗೆ ಹಾಕಿಬಿಟ್ಟು ಮತ್ತೆ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳಿ. ಕುದಿಸ್ಬಿಟ್ಟು ಇದನ್ನು ಲೋಟಕ್ಕೆ ಹಾಕ್ಕೊಳ್ಳಿ. ಇದರಲ್ಲಿ ನಾನು ತೆಳು ಬೆಲ್ಲವನ್ನು ಹಾಕ್ತಾ ಇದ್ದೀನಿ ಸ್ವೀಟ್ಗೋಸ್ಕರ. ಬೇಕಿದ್ದರೆ ಇದರಲ್ಲಿ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಹಾಕ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬಿಸಿ ಬಿಸಿಯಾಗಿ ನೀವು ಇದನ್ನು ಕುಡಿಬಹುದು, ತೆಗೆದುಕೊಳ್ಬಹುದು. 7 ದಿನ ಮಾಡೋದ್ರಿಂದ ಈಗಾಗಲೇ ಹೇಳಿರುವಂಥ ಬೆನಿಫಿಟ್ಸು ನಿಮಗೆ ಸಿಗುತ್ತೆ. ಹಾಗೆ ಇದನ್ನು ನೀವು ಡೈಲಿ ಕೂಡ ತೆಗೆದುಕೊಳ್ಬಹುದು. ಆದರೆ ಇದು ಸ್ವಲ್ಪ ಹೀಟ್ ಪ್ರವೃತ್ತಿಯದಾಗಿರೋದ್ರಿಂದ ನೋಡಿಕೊಂಡು ಬಳಕೆ ಮಾಡ್ಕೊಳ್ಳಿ. ಸೊ ಈ ಡ್ರಿಂಕನ್ನು ಎಲ್ಲರೂ ಕೂಡ ಬಳಕೆ ಮಾಡ್ಕೊಳ್ಬಹುದು. ಚಿಕ್ಕ ಮಕ್ಕಳು, ದೊಡ್ಡವರು, ವಯಸ್ಕರು ಎಲ್ಲರೂ ಕೂಡ ತೆಗೆದುಕೊಳ್ಬಹುದು. ನಿಮ್ಮ ದೇಹವನ್ನು ಗಟ್ಟಿಮುಟ್ಟು ಮಾಡಲಿಕ್ಕೆ, ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ ಈ ಡ್ರಿಂಕ್ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.